ಉಪೋದ್ಘಾತ 1. ಪ್ರಿಯ ಕೇಳುಗರೆ, ಸುಮಾರು 21 ವಾರ ನಿಮ್ಮ ಕುತೂಹಲಕ್ಕೆ, ಆಸಕ್ತಿಗೆ, ಸಮಾಧಾನಕ್ಕೆ, ಸಿಟ್ಟಿಗೆ, ಬೇಸರಕ್ಕೆ, ಜೊತೆಯಲ್ಲಿ ಒಂದು ಆಶ್ಚರ್ಯಕ್ಕೆ ಕಾರಣವಾದ ಸೈಕೋಪಾತ್ನ ಆತ್ಮಕಥನವನ್ನು ಕನ್ಕ್ಲೂಡ್ ಮಾಡುವ ಮುನ್ನ ಈ ಹಂತಕ ಚರಿತ್ರೆಗೊಂದು ಉಪೋದ್ಘಾತ ಬರೆಯಲು ಕುಳಿತಿದ್ದೇನೆ. ನಕ್ಸಲೀಯರಂತಹ ಸಮಾಜ ಪರಿವರ್ತನೆಯ ಕನಸುಗಾರರೊಂದಿಗೆ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಒಡನಾಟವಿಟ್ಟುಕೊಂಡಿದ್ದವನು ನಾನು. ಅದು ನಿಮಗೆ ಗೊತ್ತು. ನಕ್ಸಲೈಟ್ ಚಳವಳಿಯ ಗುಪ್ತ ಸಾಹಿತ್ಯ, ಭೂಗತರಾಗಿರುತ್ತಿದ್ದ ನಾಯಕರು, ಅವರ ಬಳಕೆಗೆ ಒಳಗಾಗುತ್ತಿದ್ದ ಆಯುಧಗಳು, ಮದ್ದು, ಗುಂಡು ಎಲ್ಲವೂ ನಮ್ಮ ಬಳ್ಳಾರಿಯ ಮನೆಯ ಅತಿಥಿಗಳೇ ಆಗಿರುತ್ತಿದ್ದವು. ಕಡೆಗೆ ಕೊಂಡಪಲ್ಲಿ ಸೀತಾರಾಮಯ್ಯನವರೇ ನನ್ನ ಮನೆಯ ಹಿರಿಯನಂತೆ ನನ್ನೊಂದಿಗೆ ಉಳಿದರು. ನಾನು ಅವರಿದ್ದ ಅಡಗು ತಾಣಗಳಲ್ಲಿ ಓಡಾಡಿದೆ. ಅವರ ಆತ್ಮಚರಿತ್ರೆಯ ಒಂದು ಭಾಗವನ್ನೂ ಬರೆದೆ. ಅದೊಂದು ಆತ್ಮ ಸಮಾಧಾನದ ಸಂಗತಿ. ಅಲ್ಲೂ ಕದನವಿತ್ತು, ರಕ್ತಪಾತವಿತ್ತು, ಹತ್ಯೆಗಳಿದ್ದವು, ಪ್ರತಿಕಾರವಿತ್ತು. ಆದರೆ ನಕ್ಸಲೈಟ್ರೊಂದಿಗೆ ಓಡಾಡುವಾಗ ನನಗೆಲ್ಲೂ ತೃಣ ಮಾತ್ರದ ಹಿಂಸೆಯಾಗುತ್ತಿರಲಿಲ್ಲ, ಕಿರಿಕಿರಿಯಾಗುತ್ತಿರಲಿಲ್ಲ, ಗಿಲ್ಟ್ ಕಾಡುತ್ತಿರಲಿಲ್ಲ. ಆಮೇಲೆ ನಾನು ಪ್ರವೇಶಿಸಿದ್ದು ಬೆಂಗಳೂರಿನ ಭೂಗತ ಜೀವಿಗಳ ಪಾಪಿಗಳ ಲೋಕಕ್ಕೆ. ಅದು ಸರಿಸುಮಾರು 4 ವರ್ಷಗಳ ಸುದೀರ್ಘ ಗಾಥೆ. ಭಯ, ಅಸಹನೆ, ಬೇಸರ, ರೋಮಾಂಚನ, ಪಿಟಿ, ಅನುಕಂಪ ಎಲ್ಲವನ್ನೂ ಅನುಭವಿಸಿಬಿಟ್ಟೆ. ಅದರ ಬಗ್ಗೆ ಬರೆಯಬೇಕಾದುದೇನೇನೂ ಉಳಿದಿಲ್ಲ. ಅಂಥದ್ದೊಂದು ಸಿರೀಸ್ ಆಫ್ ಲೇಖನಗಳನ್ನು ಬರೆದನೆಂಬ ಹೆಮ್ಮೆಯಾಗಲಿ ತೃಪ್ತಿಯಾಗಲಿ ನನಗಿಲ್ಲ, ಇರಕೂಡದು. ಪಾಪಿಗಳ ಕೊಲೆಗಡುಕರ ಮುಖಗಳಲ್ಲಿ ಎಲ್ಲಾದರೊಂದು ಮನುಷ್ಯತ್ವದ ಸೆಳಕು ಕಂಡಿತೆ ಎಂದು ನೂರಾರು ರಾತ್ರಿಗಳನ್ನು ಅಲೆಯುತ್ತಾ ಕಳೆದೆ. ಕೆಲವು ದೊರೆತಿವೆ, ಮತ್ತೆ ಕೆಲವು ನುಣಚಿಕೊಂಡಿವೆ. ಅವುಗಳ ಇಂಪ್ರೆಷನ್ ನನ್ನ ಮೇಲೆ ಬಹುಕಾಲ ಉಳಿಯುತ್ತದೆ. ಆದರೆ ಇವನಿದ್ದಾನಲ್ಲ ರವೀಂದ್ರ ಪ್ರಸಾದ್, ಈತನ ಮನಸ್ಸಿನ ಹುತ್ತದೊಳಕ್ಕೆ ನುಗ್ಗಿದ್ದೇ ನುಗ್ಗಿದ್ದು. ಅಲ್ಲಿಯವರೆಗಿನ ನನ್ನ ಅನುಭವ, ಕಲ್ಪನೆ, ಗ್ರಹಿಕೆಗಳೆಲ್ಲ ತಾರುಮಾರಾಗಿ ಹೋದವು. ಒಬ್ಬ ಪರಮ ಕ್ರೂರಿಯಾದ ಪಾತಕಿಯೊಂದಿಗೆ 10 ನಿಮಿಷ ಕಳೆಯಲು ಯಾವತ್ತೂ ಹೆದರಬೇಕಿಲ್ಲ. ಆದರೆ ಒಬ್ಬ ಪರಮ ಬುದ್ಧಿವಂತನಾದ ಪಾತಕಿಯೊಂದಿಗೆ ಹಲೋ ಅನ್ನುವ ಮುನ್ನ, ಆತನ ಕೈ ಕುಲುಕುವ ಮುನ್ನ 100 ಸಲ ಯೋಚಿಸಬೇಕಾಗುತ್ತದೆ.
ಅಂಥದ್ದೊಂದು ಎಚ್ಚರಿಕೆಯಿಲ್ಲದೆ ಹೋದರೆ ಎಂಥವನು ಪೆಟ್ಟು ತಿಂದು ಬಿಡುತ್ತಾನೆ. ಇಷ್ಟಕ್ಕೂ ಈ ಹುಡುಗನ ಬಗ್ಗೆ ನನಗೆ ಆಸಕ್ತಿ ಬೆಳೆದದ್ದು ತೀರಾ ಆಕಸ್ಮಿಕ. ಮೈಸೂರಿನ ಕೆನರಾ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿರುವ ಬಸವರಾಜ್ ನನ್ನ ಮಿತ್ರರು. ಪತ್ರಿಕೆಯ ಸ್ಟಾಂಚ್ ಓದುಗರು ಆತ. ಬೆಂಗಳೂರಿಗೆ ಬಂದಾಗ ನನ್ನನ್ನು ನೋಡದೆ ವಾಪಸ್ಸಾದರೆ ಭಗ್ನ ಪ್ರೇಮಿಯಂತೆ ಮಂಕಾಗುವ ಮಹಾಭಾವುಕ. ಅಂಥ ಬಸವರಾಜು ಅದೊಮ್ಮೆ ಬಂದಾಗ ನೀವು ಮಾತನಾಡಿಸಬಹುದಾದ ವ್ಯಕ್ತಿಯೊಬ್ಬನಿದ್ದಾನೆ, ರವೀಂದ್ರ ಪ್ರಸಾದ್ ಅಂತ. 6 ಕೊಲೆ ಮಾಡಿ ಈಗ ಜೈಲಿಂದ ರಿಲೀಸ್ ಆಗಿದ್ದಾನೆ. ಅವನು ನನ್ನ ಕ್ಲಾಸ್ಮೇಟು ಅಂದರು. ಟ್ಯಾಕ್ಸಿ ಡ್ರೈವರ್ಗಳನ್ನ ಕೊಲೆ ಮಾಡ್ತಿದ್ನಲ್ಲ ಅವನ? ತಕ್ಷಣ ಕೇಳಿದೆ. 1985-86ರ ಸುಮಾರಿನಲ್ಲೇ ಪತ್ರಿಕೆಗಳಲ್ಲಿ ಈತನ ಬಗ್ಗೆ ಓದಿದ್ದೇ ಅನಿಸುತ್ತಿತ್ತು. ಸರಿ, ಮೈಸೂರಿಗೆ ಬಂದಾಗ ಯಾವಾಗಲಾದರೂ ಭೇಟಿಯಾಗ್ತೀನಿ ಅಂದೆ. ಬಹುಶಃ ಆ ದಿನಗಳಲ್ಲೇ ನಾನು ಜಯರಾಜ್ ಜಮಾನ ಬರೆಯುತ್ತಿದ್ದೆ. ಮುಂದೆ ಒಂದೆರಡು ಸಲ ಮೈಸೂರಿಗೆ ಹೋದಾಗ ಅದೇಕೋ ರವೀಂದ್ರ ಪ್ರಸಾದ್ನನ್ನು ಭೇಟಿ ಮಾಡಬೇಕು ಅಂತ ನನಗೆ ಅನ್ನಿಸಲೇ ಇಲ್ಲ. ಆದರೆ ಅದೊಂದು ದಿನ ಇದ್ದಕ್ಕಿದ್ದ ಹಾಗೆ ನಮ್ಮ ಬಸವರಾಜ್ ಜೊತೆಗೊಬ್ಬ ಕುಳ್ಳನೆಯ ವ್ಯಕ್ತಿಯನ್ನು ಕರೆದುಕೊಂಡು ಆಫೀಸಿಗೆ ಬಂದು ಬಿಟ್ಟರು. ಎದುರಿಗೆ ಕೂಡಿಸಿ ಇವನೇ ಆತ ಅಂದರು. ದೊಡ್ಡ ಕಣ್ಣಿನ ರವೀಂದ್ರ ಪ್ರಸಾದ್ ನನ್ನನ್ನು ನೋಡಿ ನಗುತ್ತಿದ್ದ. ನಿಜಕ್ಕೂ 6 ಕೊಲೆ ಮಾಡಿದ್ದಾನ ಅನ್ನಿಸಿಬಿಟ್ಟಿತು. ತುಂಬ ಆರ್ಡಿನರಿ ಅಪಿಯರೆನ್ಸ್ ಆತನದು. ಮುಖದಲ್ಲಿ ಹಂತಕನ ಕ್ರೌರ್ಯವಿಲ್ಲ, ರೌಡಿಗಳಿಗಿರುವ ರೂಢಿಗತ ಒರಟುತನವಿಲ್ಲ, ಕಣ್ಣಲ್ಲಿ ನಗೆಯಿದೆ. ಬಸ್ಸಿನಲ್ಲಿ ಪಕ್ಕಕ್ಕೆ ಬಂದು ಕುಳಿತರೆ ಈ ಮಗುನು ಕೊಂಚ ಎತ್ಕೊಂಡಿರಿ, ನಾನು ಹೋಗಿ ಅದಕ್ಕೆ ಹಾಲು ತಂದು ಬಿಡ್ತೀನಿ ಎಂದು ತುಂಬ ನಂಬಿಕೆಯಿಂದ ಗೃಹಿಣಿಯೊಬ್ಬಳು ಎದ್ದು ಹೋಗಬಹುದಾದಷ್ಟು ತೆಪ್ಪಗಿನ ಮನುಷ್ಯನಂತೆ ಕಾಣುತ್ತಾನೆ. 6 ಕೊಲೆ ನಿಜಕ್ಕೂ ಮಾಡಿದ್ದನ ಅನುಮಾನ ಶುರುವಾಯಿತು. ಅದಕ್ಕೆ ಸರಿಯಾಗಿ ನನ್ನ ಖಾಸಾ ಮಿತ್ರನೊಬ್ಬ, ಅವನೆಲ್ಲೋ ನಿಂಗೆ ಇಂಪ್ರೆಸ್ ಮಾಡಕ್ಕೆ ಹೇಳಿರಬೇಕು, 6 ಕೊಲೆ ಮಾಡಿದ್ದು ಇವನಲ್ಲ, ಶಿವಮೊಗ್ಗದ ಶ್ರೀಧರ, ನಂಗೆ ಚೆನ್ನಾಗಿ ನೆನಪಿದೆ. ಚಿಕ್ಕಮಗಳೂರು ಕೋರ್ಟಿನಲ್ಲಿ ನಿಂತ್ಕೊಂಡು ನನಗೆ ಮರಣದಂಡನೆ ಕೊಡಿ ಅಂತ ಜಡ್ಜ್ನ ನೇರವಾಗಿ ಕೇಳಿದ್ದ ಅವನು. ಅವನ ಹೆಸರು ಶ್ರೀಧರ್ ಅಂತ ಪೇಪರ್ನಲ್ಲಿ ಬರೋದು. 6 ಕೊಲೆ ಮಾಡಿದೋನು ಅವನಿರಬೇಕು, ವಿಚಾರಿಸಿ ನೋಡು, ನಿನ್ನತ್ರಕ್ಕೆ ಬಂದಿರೋನು 6 ಕೊಲೆ ಮಾಡಿದ ಗ್ಯಾಂಗ್ನಲ್ಲಿ ಒಬ್ಬ ಮೆಂಬರ್ ಇರಬೇಕಷ್ಟೆ ಅಂದು ಬಿಟ್ಟ.
ತಕ್ಷಣ ಚಿಕ್ಕಮಗಳೂರಿನ ಟ್ಯಾಕ್ಸಿ ಡ್ರೈವರ್ ರಶೀದ್ ಕೊಲೆಯ ಕೇಸಿನ ಕಡತಗಳನ್ನು ತೆಗೆಸಿ ನೋಡಿದೆ. ಅದರಲ್ಲಿ ಶ್ರೀಧರನ ಹೆಸರೇ ಇರಲಿಲ್ಲ. ಅಲ್ಲಿದ್ದ ಒಬ್ಬನೇ ಆರೋಪಿ ರವೀಂದ್ರ ಪ್ರಸಾದ್. ಆ ಕೊಲೆಯ ಕೇಸಿಗೆ ಸಾಕ್ಷ್ಯ ಹೇಳಿದವರು ಇಬ್ಬರು ಹುಡುಗಿಯರು. ಎಲ್ಲ ಮುಗಿದು ತನಗೆ ಶಿಕ್ಷೆಯಾಗುವುದು ಖಾಯಂ ಅಂತ ಗೊತ್ತಾದ ಕೂಡಲೇ ನ್ಯಾಯಾಧೀಶರ ಮುಂದೆ ನಿಂತು ನನಗೆ ಮರಣದಂಡನೆ ಕೊಟ್ಟು ಬಿಡಿ my lord ಎಂದು ಅರಚಿದವನು ರವೀಂದ್ರ ಪ್ರಸಾದನೇ. ಇಷ್ಟು ಗ್ಯಾರಂಟಿಯಾದ ಕೂಡಲೇ ಮೈಸೂರಿನ ಬಸವರಾಜ್ಗೆ ಫೋನ್ ಮಾಡಿ ತಕ್ಷಣ ನಾವು ಭೇಟಿಯಾಗಬೇಕು, ಮೈಸೂರಿಗೆ ಬರುತ್ತಿದ್ದೇನೆ ಅಂದೆ. ಮೈಸೂರಿಗೆ ಹೊರಡಲು ಅನುವಾಗುವಷ್ಟರಲ್ಲೇ ರವೀಂದ್ರ ಪ್ರಸಾದ್ ನನ್ನ ಕಚೇರಿಯ ಬಾಗಿಲಲ್ಲಿ ಹಾಜರಾಗಿದ್ದ. ಅಲ್ಲಿಂದ ಶುರುವಾಯಿತು ಆತನ ಪಾತಕ ಪುರಾಣದ ರೆಕಾರ್ಡಿಂಗ್. ನಾನು ಈ ತನಕ ಯಾವುದೇ ಸಂದರ್ಶನವನ್ನು ಟೇಪ್ ಮಾಡಿಕೊಂಡಿಲ್ಲ. ಎದುರಿನ ಮನುಷ್ಯ ಆಡಿದ ಪ್ರತಿ ಶಬ್ದವನ್ನು ನನ್ನದೇ ಭಾಷೆಯಲ್ಲಿ, ಕೋಡ್ಗಳಲ್ಲಿ, ನನಗಷ್ಟೇ ಅರ್ಥವಾಗುವ ಸಂಜ್ಞೆಗಳಲ್ಲಿ ಬರೆದುಕೊಳ್ಳುತ್ತಾ ಹೋಗುತ್ತೇನೆ. ಟೇಪ್ ರೆಕಾರ್ಡರು ಎದುರಿಗಿಟ್ಟು ಬಿಟ್ಟರೆ ಮಾತನಾಡುವವನಲ್ಲಿ ನಾಟಕೀಯತೆ ಬಂದು ಬಿಡುತ್ತದೆ. ಅರ್ಧ ಸತ್ಯಗಳು ಗಂಟಲಲ್ಲೇ ಉಳಿದು ಹೋಗುತ್ತವೆ. ಹೀಗಾಗಿ ರವೀಂದ್ರ ಪ್ರಸಾದ್ ಮುಂದೆ ನನ್ನ ಟಿಪ್ಪಣಿಯ ಪುಸ್ತಕ ಹಿಡಿದುಕೊಂಡು ಕುಳಿತೆ. ಆತ ಮಾತನಾಡಿದಂತೆಲ್ಲ ಒಂದೇ ಸಮನೆ ಬರೆದುಕೊಳ್ಳುತ್ತಾ ಹೋದೆ. ಟಿಪ್ಪಣಿಯ ಪುಸ್ತಕಗಳೇ ತುಂಬಿ ಹೋದವು. ನಾನು ಈ ತನಕ ಮಹಾನ್ ಮಾತುಗಾರರಾದ ಪಾತಕಿಗಳನ್ನು ನೋಡಿದ್ದೇನೆ. ಆದರೆ ತಮ್ಮ ಪಾತಕ ಬದುಕಿನ ಪ್ರತಿಯೊಂದು ಅತಿ ಚಿಕ್ಕ ವಿವರನ್ನು ಹೀಗೆ 13, 14, 20 ವರ್ಷಗಳ ನಂತರವೂ ಕರಾರುವಕ್ಕಾಗಿ ವಿವರಿಸುವ ಪಾತಕಿಯನ್ನು ಖಂಡಿತ ನೋಡಿರಲಿಲ್ಲ. ರವೀಂದ್ರ ಪ್ರಸಾದ್ ತನ್ನ ಪಾತಕಗಳನ್ನು ಕಂಟೆಂಪ್ಲೇಟ್ ಮಾಡಿದಷ್ಟೇ ಶ್ರದ್ಧೆಯಿಂದ ಆ ನಂತರದ ಘಟನೆಗಳನ್ನು ನೆನಪಿಟ್ಟುಕೊಳ್ಳುತ್ತಾನೆ, ಮತಿಸುತ್ತಾನೆ. ರಾಗಿ ಚೀಲದಲ್ಲಿ ಸಾಸಿವೆ ಹುಡುಕುವವನಂತೆ ಪ್ರತಿಯೊಂದು ಘಟನೆಯನ್ನು ವಿಮರ್ಶಿಸಿಕೊಳ್ಳುತ್ತಾನೆ. ಅದು ಜೈಲು ಜೀವನದ ಒಬ್ಬಂಟಿತನ ರವೀಂದ್ರ ಪ್ರಸಾದ್ಗೆ ಕಲಿಸಿದ ಕಸುಬು. ಆತ ಅಂಥ ಮಾತುಗಾರನಲ್ಲ. ಹೀಗಾಗಿ ಒಬ್ಬನೇ ಯೋಚಿಸುತ್ತಾನೆ, ಮತಿಸುತ್ತಾನೆ. ಅದೇ ಅವನ ಬದುಕಿನ ಎಲ್ಲ ಪಾತಕಗಳಿಗೆ ಮತ್ತು ದುರಂತಗಳಿಗೆ ಕಾರಣವೂ ಆಯಿತೇನೋ ಅನ್ನಿಸುತ್ತದೆ. ಮನ ಬಿಚ್ಚಿ ಮಾತನಾಡದವನು, ಮುಕ್ತವಾಗಿ ಮನುಷ್ಯರೊಂದಿಗೆ ಬೆರೆಯದವನು ಇದ್ದಕ್ಕಿದ್ದಂತೆ ಹೀಗೆ ಪಾತಕಗಳಲ್ಲಿ ಸ್ಫೋಟಗೊಂಡು ಬಿಡುವ ಸಾಧ್ಯತೆಗಳಿರುತ್ತವೆ. ಅದು ಹಾಗಿರಲಿ, ರವೀಂದ್ರ ಪ್ರಸಾದನ ಮೊದಲ ದಿನದ ಸಂದರ್ಶನವೇ ಸುಮಾರು 13 ಗಂಟೆಗಳ ತನಕ ಮುಂದುವರೆಯಿತು.
ಮೊದಮೊದಲು ಈ ಹುಡುಗ ಕೆಲಸಕ್ಕೆ ಬಾರದ ಅನ್ವಾಂಟೆಡ್ ಡೀಟೇಲ್ಸನ್ನೇ ಕೊರೆಯುತ್ತಾ ಹೋಗ್ತಿದ್ದಾನೆ ಅಂದುಕೊಳ್ಳುತ್ತಿದ್ದೆ. ಆದರೂ ಆತ ಒತ್ತಾಯ ಮಾಡಿ ಪ್ರತಿಯೊಂದು ವಿವರವನ್ನು ನಾನು ಬರೆದುಕೊಳ್ಳುವಂತೆ ಮಾಡುತ್ತಿದ್ದ. ಸರಿಯಾಗಿ ಬರೆದುಕೊಂಡಿದ್ದೇನೋ ಇಲ್ಲವೋ ಅಂತ ಪರೀಕ್ಷಿಸುತ್ತಿದ್ದ. ಅದೇನೇ ಪರೀಕ್ಷಿಸಿದರೂ ಅಂತಿಮವಾಗಿ ಅವನ ಕಥನವನ್ನು ಶೇಪಪ್ ಮಾಡಬೇಕಾದವನು ನಾನೇ ತಾನೆ. ಈ ದುರುಳ 6 ಕೊಲೆ ಮಾಡಿದ್ದಾನೆ. ಒಂದೊಂದು ವಾರ ಒಂದೊಂದನ್ನು ನರೇಟ್ ಮಾಡಿಕೊಂಡು ಹೋದರೆ ಆಯಿತು, 6 ವಾರಗಳಲ್ಲಿ ಮುಗಿಯುತ್ತದೆ ಅಂದುಕೊಂಡೆ. ಹಾಗಂತಲೇ ಸೀರಿಯಲ್ ಕಿಲ್ಲರ್ ಸರಣಿ ಆರಂಭಿಸಿದಾಗ ಮೊದಲ ಕಂತಿಗೆ ಮುನ್ನುಡಿ ಬರೆಯುತ್ತಾ ಈತನ ಕತೆ 8 ವಾರಗಳ ಕಾಲ ಪ್ರಕಟವಾಗುತ್ತದೆ ಎಂದು ಬರೆದಿದ್ದೆ. ಆದರೆ ಮಾತಾಡುತ್ತಾ ಆಡುತ್ತಾ ಪಾತಕಿ ರವೀಂದ್ರ ಪ್ರಸಾದ್ ನನ್ನಂಥ ನನಗೂ ದಿಗ್ಭ್ರಮೆಯಾಗುವಂತಹ ಲೋಕವೊಂದರ ಪದರುಗಳನ್ನು ತೆರೆದಿಡುತ್ತಾ ಹೋದ. ಒಂದು ಹಂತದಲ್ಲಂತೂ ನಾನು ಇದ್ಯಾವ ಹಾವಿನ ಸುತ್ತದ ನಿಗೂಢ ಕೋವಿ ಹೊಕ್ಕು ಬಿಟ್ಟೆನಪ್ಪ ಅನ್ನಿಸತೊಡಗಿತು. ನನ್ನೆದುರಿಗೆ ಚಕ್ಕಳ ಮಕ್ಕಳ ಹಾಕಿಕೊಂಡು ಸಿಗರೇಟು ಉರಿಸುತ್ತಾ ಕುಳಿತ ರವಿ ಹಾಸನದ ಡ್ರೈವರ್ ಸುಬ್ಬಾರಾವನನ್ನು ತಾನು ಕೊಂದ ಬಗೆ ವಿವರಿಸುತ್ತಿದ್ದರೆ ಅದೇಕೋ ಸಹಿಸಲಾರದ ಹಿಂಸೆಯಾಗತೊಡಗಿತು. ನಿಲ್ಸು ರವಿ, let's meet again ಎಂದು ಮಾತುಕತೆ ಬರಖಾಸ್ತು ಮಾಡಿ ಅವತ್ತು ಎದ್ದು ಹೋಗಿಯೇ ಬಿಟ್ಟೆ.